JDS ಅಭ್ಯರ್ಥಿಗೆ ಮತ ಚಲಾಯಿಸೋದಿಲ್ಲ ಅಂತ ಹೇಳಿ ಈಗ ಏನು ಬಹಿರಂಗವಾಗಿ ಸೋಮಶೇಖರ್ ಮತ್ತು ಹೆಬ್ಬಾರ್ ತಿಳಿಸಿದ್ದಾರೆ. ಸೊ ಇದು ಈಗ ಜೆಡಿಎಸ್ಗೆ ತಲೆನೋವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಬಹಿರಂಗವಾಗಿ ಈಗಾಗಲೇ ಸೋಮಶೇಖರ್ ಮತ್ತು ಹೆಬ್ಬಾರ್ ಹೇಳ್ಕೊಂಡಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಹಾಕೋದಿಲ್ಲ ಓಟನ್ನ ಅಂತ ಹೇಳಿ. BJP ನಾಯಕರಿಗೆ ಎಸ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಒಂದು ರೀತಿ ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ನಡೆಯಲಿರುವಂತಹ ಒಂದು ಚುನಾವಣೆ, 4 ರಾಜ್ಯಸಭಾ ಸ್ಥಾನಕ್ಕೆ ನಡೆಯಲಿರುವಂತಹ ಒಂದು ಚುನಾವಣೆ ಹಿನ್ನೆಲೆ ಬಿಜೆಪಿಯ ಎಲ್ಲಾ ಶಾಸಕರಿಗೆ ಈಗಾಗಲೇ ವಿಪ್ಪನ್ನ ಕೂಡ ಕೊಟ್ಟಿದ್ದಾರೆ. ಬಟ್ BJP ಅಭ್ಯರ್ಥಿ ನಾರಾಯಣ್ ಸಾ ಭಾಂಡಗೆಗೆ 46 ಮತ ನಿಗದಿಯಾಗಿದೆ. ಮೊದಲ ಪ್ರಶಸ್ತಿಯ ಮತ 46, ಅದು ನಾರಾಯಣ್ ಸಾ ಭಾಂಡಗೆಗೆ ಹೋಗುತ್ತೆ. ಅವರು ನಿರಾಯಾಸವಾಗಿ ಗೆಲುವನ್ನು ದಾಖಲಿಸ್ತಾರೆ. ಇನ್ನು ಉಳಿದಂತಹ ಮತಗಳು ಈಗ 66 ಮತಗಳು BJP ಹತ್ರ ಇದೆ. ಸೊ ಅದರಲ್ಲಿ 46, ಯಾಕಂದ್ರೆ 45 ಬೇಕು, ಒಂದು ಎಕ್ಸ್ಟ್ರಾ ಇರಲಿ ಅಂತ ಹೇಳಿ 46 ಮತಗಳನ್ನ ಹಾಕಿಸ್ತಾ ಇದ್ದಾರೆ. ಇನ್ನು ಉಳಿದಂತಹ 20 ಮತಗಳಲ್ಲಿ ಅದನ್ನ JDSಗೆ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಮಾತುಕತೆ ಆಗಿದೆ. ಬಟ್ ಸ್ಟಿಲ್ ಇಲ್ಲಿ ಇಬ್ರು ಎಸ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್, ಶಿವರಾಮ್ ಹೆಬ್ಬಾರ್ ನಾವು ಹಾಕೋದಿಲ್ಲ JDSಗೆ ಅನ್ನುವಂಥದ್ದು ಹೇಳಿರೋದು BJP ಮತ್ತು JDSಗೂ ಕೂಡ ಒಂದು ರೀತಿ ತಲೆನೋವಾಗಿ ಪರಿಣಮಿಸ್ತಾ ಇದೆ. ಡೀಟೇಲ್ಸ್ ನಾವು ಪ್ರತಿನಿಧಿ ಕಿರಣ್ ನೀಡ್ತಾರೆ, ವಿಧಾನಸೌಧದಲ್ಲಿದ್ದಾರೆ. ಕಿರಣ್, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಚುನಾವಣೆ ಕೂಡ ಅಲ್ಲಿ ಆರಂಭವಾಗುತ್ತೆ. ಈತ ದೋಸ್ತಿಗಳ ಲೆಕ್ಕಾಚಾರ ಹೇಗಿದೆ? ಈಗ ದೋಸ್ತಿಗಳಿಗೆ ಈ ಅಡ್ಡ ಮತದಾನದೇ ಹೆಚ್ಚು ಭೀತಿ ಇರುವಂತದ್ದು, ಅದರಲ್ಲೂ JDSಗೆ ನೇರವಾಗಿ ಈಗ ಹೇಳ್ಕೊಂಡಿದ್ದಾರೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ನಾವು ಹಾಕೋದಿಲ್ಲ JDSಗೆ ಅನ್ನುವಂಥದ್ದು. ಸೊ ಯಾವ ರೀತಿ ಈಗ ತಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಳೋದಕ್ಕೆ ಅಥವಾ ಕಾಂಗ್ರೆಸ್ನ ಶಾಸಕರನ್ನ ಸೆಳೆಯೋದಕ್ಕೆ ಏನ್ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ದೋಸ್ತಿಗಳು ಹಾಗಾದ್ರೆ?
ರೆಹಮಾನ್, ಕಳೆದ ಬಾರಿಯ ರಾಜ್ಯಸಭಾ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅಷ್ಟೊಂದು ದೊಡ್ಡ ಮಟ್ಟದ ತಲೆನೋವುಗಳು ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಅಡ್ಡ ಮತದಾನದ ಭೀತಿ ಬಿಜೆಪಿಯಲ್ಲಿ ಅಷ್ಟು ಅಂತಹ ಯಾವುದೇ ರೀತಿಯಿಂದ ಆತಂಕ ಕೂಡ ಕಂಡು ಬರ್ತಿಲ್ಲ. ಈಗಾಗಲೇ ಒಂದಷ್ಟು ಬಿಜೆಪಿಯಿಂದ ಅಂತರ ಕಾಯ್ದುಕೊಂಡಂತಹ ರೀತಿಯಲ್ಲಿ ಇದ್ದಂತಹ ಶಾಸಕರಂತ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಕೂಡ ಈ ಬಾರಿಯ ಚುನಾವಣೆಯಲ್ಲಿ ಯಾವುದೇ ರೀತಿ ಪಕ್ಷಕ್ಕೆ ಸಮಸ್ಯೆ ಉಂಟು ಮಾಡೋದಿಲ್ಲ ಅನ್ನುವಂಥ ವಿಶ್ವಾಸ BJP ನಾಯಕರಲ್ಲಿದೆ. ಯಾಕೆಂದ್ರೆ ಈಗಾಗಲೇ ಬಿಜೆಪಿಯ ಎಲ್ಲಾ ಶಾಸಕರಿಗೆ ವಿಪ್ಪನ್ನು ಜಾರಿ ಮಾಡಲಾಗಿದೆ. ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರನ್ನು ಕೂಡ ಸೇರಿಕೊಂಡಂತೆ ಇಲ್ಲಿ ಮೊದಲ ಪ್ರಶಸ್ತಿಯ ಮತಗಳನ್ನು 46 ಮೊದಲ ಪ್ರಶಸ್ತಿಯ ಮತಗಳನ್ನ BJP ಅಭ್ಯರ್ಥಿ ನಾರಾಯಣ ಸಾಬ್ ಭಾಂಡಗೆ ಅವರಿಗೆ ಕೊಡೋದಕ್ಕೆ BJP ಈಗಾಗಲೇ ನಿಗದಿಯನ್ನ ಮಾಡಿಕೊಂಡಿದೆ. ಆ 46 ಮೊದಲ ಪ್ರಶಸ್ತಿಯ ಮತಗಳಲ್ಲಿ ಶಾಸಕರಂತ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರಿಗೂ ಕೂಡ ಇಲ್ಲಿ ನಾರಾಯಣ ಸಾಬ್ ಭಾಂಡಗೆ ಅವರಿಗೆ ನೀವು ಮತವನ್ನು ಚಲಾವಣೆ ಮಾಡಬೇಕನ್ನುವಂಥ ನಿರ್ದೇಶನವನ್ನು BJP ಶಾಸನ ಪಕ್ಷ ಇಬ್ಬರು ಶಾಸಕರಿಗೆ ಕೊಟ್ಟಿದೆ. ಹೀಗಾಗಿ ಬಿಜೆಪಿಗೆ ಅದೇ ಯಾವುದೇ ರೀತಿಯಾದಂತಹ ತಲೆನೋವುಗಳಿಲ್ಲ. ಮತ್ತು ಇಲ್ಲಿ JDS ಅಭ್ಯರ್ಥಿಗೆ ನಾವು ಮತವನ್ನು ಚಲಾವಣೆ ಅವರು ಮಾಡೋದಿಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಂತ ಕಾರಣಕ್ಕಾಗಿ BJP ಅಭ್ಯರ್ಥಿಗೆ ನೀವು ಮತವನ್ನ ಚಲಾಯಿಸಿ ಅನ್ನುವಂತಹ ಸೂಚನೆಯನ್ನು ಅವರಿಗೆ ಕೊಟ್ಟಿರುವಂತದ್ದು.
ಸರಿ,
ಇನ್ನು ಉಳಿದಂತಹ ದ್ವಿತೀಯ ಪ್ರಶಸ್ತಿಯ ಮತಗಳನ್ನು ಅವರು NDA ಅಭ್ಯರ್ಥಿ ಆಗಿರುವಂತಹ Kupendra Reddy ಅವರಿಗೆ ಕೊಡಬೇಕಾಗಿದೆ, ಆ ಸೂಚನೆ ಕೊಡಲಾಗಿದೆ. ಇಲ್ಲಿ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ತಮ್ಮ ದ್ವಿತೀಯ ಪ್ರಶಸ್ತಿಯ ಮತಗಳನ್ನ Kupendra Reddy ಕೊಡ್ತಾರಾ ಇಲ್ಲವಾ ಅನ್ನುವಂಥದ್ದು ಈಗಿರುವಂತಹ ಕುತೂಹಲ.
ಓಕೆ ಓಕೆ ಕಿರಣ್, ಮಾತಾಡ್ತೀನಿ ಮತ್ತೆ ನಿಮ್ಮ ಜೊತೆಗೆ ಮಾತಾಡ್ತೀನಿ.
ರೆಹಮಾನ್.